Hi friends, welcome back to my channel Lakshmi Puneeth lifestyle. Friends, ಬನ್ನಿ ಇವತ್ತು ನಾನು ಯುಗಾದಿ ಹಬ್ಬದ ಸ್ಪೆಷಲ್ಲು ಹೋಳಿಗೆ ಯಾವ ರೀತಿ ಮಾಡೋದು, ಬೇಳೆ ಹೋಳಿಗೆ ಅಂತ ತೋರಿಸಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಚಿಟಿಕೆಯಷ್ಟು ಉಪ್ಪು ಮತ್ತು ಒಂದು ಚಮಚ ಒಂದು ಟೀ ಚಮಚ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ರೀತಿ ಕಲಸ್ಕೊಬೇಕು. ಅರಿಶಿನ ಪುಡಿ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು ಅಲ್ಲ, ಸೊ ಹಾಗಾಗಿ ನಾವು ಇದನ್ನು ಚೆನ್ನಾಗಿ ಕಲಸ್ಕೊಬೇಕಾಗುತ್ತೆ. ಇದು ಚೆನ್ನಾಗಿ ಕಲಸ್ಕೊಂಡಾದ್ಮೇಲೆ ಈ ರೀತಿ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕಲಸ್ಕೊಳ್ಳಿ. ಇದನ್ನು ಕ ಯಾಕೆ ಕಲಸ್ಕೊಬೇಕು ಈ ರೀತಿ ಅಂತಂದರೆ, ನಮಗೆ ಒಂದೇ ಸರಿ ನೀರು ಹಾಕ್ಕೊಂಡ್ರೆ ಅದ್ರ ಒಂದು ಕನ್ಸಿಸ್ಟೆನ್ಸಿ ಹೋಗ್ಬಿಡುತ್ತೆ, ನಮಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗ ನಮಗೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ನಾವಿಲ್ಲಿ ಎರಡು ಟೂ ಇಂದ ತ್ರೀ ಟೈಮ್ಸ್ ಅಷ್ಟೇ ನೀರು ಹಾಕ್ಕೊಂಡಿರೋದು. ಸೊ ನೀವು ನೀರನ್ನ ನೋಡಿಕೊಂಡು ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಇದು ಆಗಿದೆ. ಇದನ್ನು ಚೆನ್ನಾಗಿ ಸ್ವಲ್ಪ ಈ ರೀತಿ ನಾದ್ಕೊಬೇಕು, ಹಿಟ್ಟು ಚೆನ್ನಾಗಿ ಬರುತ್ತೆ ಆವಾಗ. ಆಮೇಲೆ ನೀವು ಹೋಳಿಗೆ ಮಾಡೋಕ್ಕೂ ಮುಂಚೆ ಒಂದು ಟೂ ತ್ರೀ ಅವರ್ಸ್ ಈ ರೀತಿ ಮೈದಾ ಹಿಟ್ಟನ್ನ ಫಸ್ಟು ಕಲಸಿ ಇಟ್ಬಿಡಿ. ಹಾಗೆಯೇ ಇಲ್ಲಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿದ್ಕೊಳ್ಳಿ. ಇದನ್ನು ಚೆನ್ನಾಗಿ ಈ ರೀತಿ ನಾದ್ಕೊಂಡಾಗ ಅದು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಮತ್ತೆ ಲಾಸ್ಟಿಗೆ ಈ ರೀತಿ ಮಾಡಿ ಸ್ವಲ್ಪ ಎಣ್ಣೆನ ಅದ್ರ ಮೇಲೆ ಸವರಿ ಅದನ್ನು ಚೆನ್ನಾಗಿ ನೆನೆಯೋಕ್ಕೆ ಬಿಟ್ಬಿಡೋಣ. ಸೊ ಈಗ ಇನ್ನೊಂದು ಪಾತ್ರೆಯಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಬೇಳೆನ ತೊಗೊಂಡಿದ್ದೀನಿ. ಈ ಅರ್ಧ ಕೆ ಜಿ ಬೇಳೆನ ಚೆನ್ನಾಗಿ ವಾಶ್ ಮಾಡಿಕೊಳ್ಳೋಣ. ವಾಶ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಅರ್ಧ ಇಂದ ಒಂದು ಎರಡು ಲೋಟ ಬೇಳೆ ಇದ್ದರೆ ಒಂದು ಮೂರರಿಂದ ಮೂರು ಮುಕ್ಕಾಲಷ್ಟು ನೀರು ಲೋಟನ ನೀರು ನೀವು ಹಾಕ್ಕೊಳ್ಳಿ. ಯಾಕೆಂದರೆ ಬೇಳೆ ಚೆನ್ನಾಗಿ ಬೇಯಬೇಕು. ಸೊ ಹಂಗಾಗಿ ಸೊ ಇದಕ್ಕೆ ನಾನು ಅರ್ಧ ಕೆ ಜಿಯಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ಏಕೆಂತಂದರೆ ಇದನ್ನು ಹಂಗೇ ಹಾಕಿದ್ರೆ ಅದು ಸರಿಯಾಗಿ ಆ ಬೆಲ್ಲದ್ದೇನು ಇರುತ್ತಲ್ಲ ಅಂಶ ಅದೆಲ್ಲ ಬೇಳೆ ಹಿಡ್ಕೊಳಲ್ಲ. ಹಂಗಾಗಿ ಚೆನ್ನಾಗಿ ಈ ರೀತಿ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಬೇಕು. ಸೊ ಇದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ಳೋಣ. ಕೆಲವರು ಪುಡಿ ಬೆಲ್ಲನೂ ಹಾಕ್ತಾರೆ. ಇಲ್ಲಿ ನಮ್ಮ ಕಡೆ ಎಲ್ಲ ಈ ರೀತಿ ಉಂಡೆ ಬೆಲ್ಲ ಸಿಗುತ್ತೆ, ಕೆಲವು ಕಡೆ ಸಿಗಲ್ಲ. ಸೊ ನೋಡಿಕೊಂಡು ನಿಮಗೆ ಯಾವ ಬೆಲ್ಲ ಬೇಕೋ ಅದನ್ನ ಹಾಕ್ಕೊಳ್ಳಿ. ಸೊ ಈಗ ಬೇಳೆ ಬೆಂದಿದೆ. ಬೇಳೆ ಮುಟ್ಟಿದಾಗ ನಾವು ಈ ರೀತಿ ಫುಲ್ಲು ಅದು ಮ್ಯಾಶ್ ಆಗಬೇಕು. ಮ್ಯಾಶ್ ಆಗ್ದಲೇ ಬೇಳೆನ ನಾವು ಬೇಯಿಸಿದ್ರೆ ಅದು ಹೂರಣ ಚೆನ್ನಾಗಿ ಬರೋಲ್ಲ. ಸೊ ಹಂಗಂಗೆ ಇರುತ್ತೆ ಬೇಳೆ. ಈ ಬೇಳೆ ಈ ರೀತಿ ಮ್ಯಾಶ್ ಆದರೆ ಮಾತ್ರ ನಮಗೆ ಹೂರಣ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ನಾವು ಈ ರೀತಿ ಬಸ್ಕೊಳ್ಳೋಣ. ನಾನು ಆಗಲೇ ಹೇಳ್ದಂಗೆ ನಾವು ಟ್ರೆಡಿಷ್ನಲ್ ಟೈಪಲ್ಲಿ ಮಾಡ್ತಾ ಇರೋದು ಬೇಳೆ ಹೋಳಿಗೆ. ಸೊ ಹಂಗಾಗಿ ನಾನು ಈ ರೀತಿ ಬಸ್ಕೊತಾ ಇದ್ದೀನಿ. ನೀವು ಸ್ಟೈನರ್ ಇರುತ್ತಲ್ಲ ಸೋಸೋದು, ಸೊ ಅದರಲ್ಲಿ ನೀವು ಕೂಡ ಸೋಸ್ಕೊಂಡು ಇಟ್ಕೊಬೋದು. ಸೊ ಈ ನೀರಿನ ಅಂಶ ಫುಲ್ಲು ತೆಗಿಬೇಕು. ಸೊ ಅದಕ್ಕೆ ನಾವು ಜಜ್ಜಿಕೊಂಡಿರೋಂಥ ಬೆಲ್ಲ. ಮತ್ತು ಇದಕ್ಕೆ ನಾವು ಸ್ವಲ್ಪ ಒಣಶುಂಠಿ ಮತ್ತು ಏಲಕ್ಕಿನ ಜಜ್ಜಿ ಪುಡಿ ಮಾಡಿ ಹಾಕೊಳ್ಳೋಣ. ಒಣಶುಂಠಿ ಸಿಕ್ಕಿದರೆ ಹಾಕ್ಕೊಳ್ಳಿ, ಅದು ಆಪ್ಷನಲ್ಲು. ಇಲ್ಲ ಅಂತ ಅಂದರೆ ಏಲಕ್ಕಿ ಅಂತೂ ಕಂಪಲ್ಸರಿ ಹಾಕಲೇಬೇಕು. ನಾನಿಲ್ಲಿ ಒಂದು ಏಳರಿಂದ ಎಂಟು ಏಲಕ್ಕಿನ ತಗೊಂಡಿದ್ದೀನಿ. ಸೊ ಹಾಗೆ ನಾನಿಲ್ಲಿ ಕಾಯಿ ತುರಿ ಕೂಡ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಬೇಳೆಗೆ ಒಂದು ಹೋಳು ಕಾಯಿ ತುರಿ ಸಾಕಾಗುತ್ತೆ. ಸೊ ಇದನ್ನು ಸ್ವಲ್ಪ ಪುಡಿ ಮಾಡ್ಕೊಂಬೋಣ ಮಿಕ್ಸಿಯಲ್ಲಿ, ಹಂಗಂಗೆ ಸಿಗುತ್ತೆ ಇಲ್ಲ ಅಂದರೆ. ಸೊ ಹಂಗಾಗಿ ನಾನು ಒಂದು ಮೂರು ನಾಲ್ಕು ಸುತ್ತನ್ನ ಆಡಿಸ್ಕೊಂಡಿದ್ದೀನಿ. ಸೊ ಇದನ್ನು ನಾವು ಬೇಯಿಸ್ಕೊಂಡಿರೋಂಥ ಬೇಳೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಅದಕ್ಕೇ ಏನು ಒಣಶುಂಠಿ ಪುಡಿ ಮತ್ತು ಏಲಕ್ಕಿ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾವೀಗ ಒಲೆ ಮೇಲೆ ಇಟ್ಕೊಳ್ಳೋಣ. ಯಾಕೆ ಒಲೆ ಮೇಲೆ ಇಟ್ಕೊಬೇಕು ಅಂತಂದರೆ ಆ ಬೆಲ್ಲದ ಏನೋ ಒಂದು ನೀರಿನಂಶ ಇರುತ್ತಲ್ಲ, ಅದನ್ನೆಲ್ಲ ಬಿಟ್ಕೊಬೇಕು ಮತ್ತು ಅದು ಬೇಳೆಗೆ ಹೊಂದ್ಕೊಬೇಕು. ಸೊ ಹಂಗಾಗಿ ನಾವು ಇದನ್ನು ಚೆನ್ನಾಗಿ ಮತ್ತೊಂದು ಸರಿ ಈ ರೀತಿ ತಿರ್ಕೊಳ್ಳೋಣ. ಐದರಿಂದ ಹತ್ತು ನಿಮಿಷ ಆದರೆ ಸಾಕು. ಸಣ್ಣ ಉರಿಲಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಈಗ ಅದು ಸ್ವಲ್ಪ ತಣ್ಣಗಾದ ಮೇಲೆ ನಾನಿಲ್ಲಿ ಒಳಕಲ್ಲಲ್ಲಿ ರುಬ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಒಳಕಲ್ಲಿಲ್ಲ ಅಂತಂದರೆ ನೀವು ಮಿಕ್ಸಿ ಜಾರಲ್ಲಿ ರುಬ್ಕೊಬೋದು. ನಮ್ಮ ಮನೇಲಿ ಆ ಟೈಮಲ್ಲಿ ನನಗೆ ಕರೆಂಟ್ ಇರಲಿಲ್ಲ, ಸೊ ಹಂಗಾಗಿ ನಾನು ಅದ್ರಲ್ಲಿ ತೋರ್ಸೋಕ್ಕಾಗಲಿಲ್ಲ. ಆಮೇಲೆ ಇದು ಏನು ಗ್ರೈಂಡರಲ್ಲೂ ಕೂಡ ನೀವು ಹಾಕೊಬೋದು. ಸೊ ಈ ರೀತಿ ಟ್ರೆಡಿಷ್ನಲಾಗಿ ಮಾಡಿದ್ರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ, ಅಷ್ಟು ಚೆನ್ನಾಗಿ ಬಂದಿತ್ತು ಬೇಳೆ ಹೋಳಿಗೆ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದನ್ನು ಚೆನ್ನಾಗಿ ನಾವು ಈ ರೀತಿ ರುಬ್ಕೊಂಡ್ವಿ. ಇದು ನೋಡಿ ನುಣ್ಣಗಾಗಬೇಕು, ಒಂದು ಬೇಳೆ ಇಲ್ದಂಗೆ ನುಣ್ಣಗಾಗಬೇಕು. ಮಿಕ್ಸಿಲಿ ಫುಲ್ಲು ನುಣ್ಣಗಾಗಲ್ಲ. ಸೊ ಯಾ ನಿಮಗೆ ಗೊತ್ತಾಗುತ್ತೆ ಏನು ಒಂದೊಂದು ಬೇಳೆ ಇದ್ರೂ ನಡೆಯುತ್ತೆ, ಪರವಾಗಿಲ್ಲ. ಸೊ ಇದು ತುಂಬಾ ನುಣ್ಣಗಾಗಿದೆ. ನಾನು ಕೂಡ ಇಲ್ಲಿ ಒಳಕಲ್ಲಲ್ಲಿ ರುಬ್ತಾ ಇದ್ದೀನಿ. ಸೊ ಇದು ನಾವು ಚಿಕ್ಕದ್ರಿಂದನೂ ಮಾಡಿರೋಂಥ ಒಂದು ಕೆಲಸ, ಒಳಕಲ್ಲಲ್ಲಿ ರುಬ್ಬೋದು. ಇದು ಈಗ ನೋಡಿ ಚೆನ್ನಾಗಿ ನೆಂದ್ಕೊಂಡಿದೆ. ಸೊ ಇದನ್ನು ಇಷ್ಟು ಒಂದು ಉಂಡೆಯಷ್ಟು, ಒಂದು ಏನು ನಿಂಬೆಹಣ್ಣಷ್ಟು ಗಾತ್ರದಲ್ಲಿ ತೊಗೊಂಡು ಈ ರೀತಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಬೇಳೆ ಇದು ಬೇಳೆ ಪೇಪರ್ ಕೂಡ ಸಿಗುತ್ತೆ. ಸೊ ನಾವು ಇಲ್ಲಿ ಬೇಳೆ ಪೇಪರ್ನ ಯೂಸ್ ಮಾಡಿಲ್ಲ, ನೀವು ಬಾಳೆ ಎಲೆಯಲ್ಲೂ ಕೂಡ ನೀವು ಇದನ್ನು ಮಾಡ್ಕೊಬೋದು.
ಈ ರೀತಿ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಮೈದಾ ಹಿಟ್ಟನ್ನ ತಗೊಂಡು ಕಲಸ್ಬೇಕಾಗತ್ತೆ.
ನಾನು ಈ ರೀತಿ ನಾರ್ಮಲ್ ತೊಗೊಂಡಿದ್ದೀನಿ.
ಸೊ ಅದರೊಳಗೆ ನಾವು ಈ ರೀತಿ ಒಂದು ಸ್ವಲ್ಪ ದಪ್ಪದು ಏನೋ ರುಬ್ಬಿರ್ತೀವಲ್ಲ ಬೇಳೆ, ಅದನ್ನು ಇಟ್ಕೊಂಡು ಅದನ್ನು ಈ ರೀತಿ ಫುಲ್ಲು ಕವರ್ ಮಾಡಿ ನೋಡ್ಕೊಳ್ಳಿ ನೀಟಾಗಿ ಯಾವ ರೀತಿ ನಾವು ಪ್ರೆಸ್ ಮಾಡಬೇಕು ಅಂದರೆ ಒತ್ತಬೇಕು ಅಂತ.
ಈಗ ಅದಕ್ಕೆ ಸ ಎಣ್ಣೆ ಸವರ್ಕೊಂಡು ಅದರೊಳಗೆ ನಾವು ಹೂರ್ಣ ಇಟ್ಕೊಂಡು
ಈ ರೀತಿ ಇಟ್ಕೊಂಡು ಕವರ್ ಮೇಲೆ ಈ ರೀತಿ ಸ್ವಲ್ಪ ಎಣ್ಣೆನ ತಗೊಂಡು ಮೇಲೆಲ್ಲ ಸವರ್ಕೊಳ್ಳಿ.
ಇದು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಹೋಳಿಗೆ ಅನ್ನೋದು. ಏನಾದರೂ ಸ್ವಲ್ಪ ನಿಮಗೇನು ತಟ್ಟಕ್ಕಾಗ್ತಿಲ್ಲ ಅಂದರೆ ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡು ನೀಟಾಗಿ ಒತ್ಕೊಳ್ಳಿ. ಈಗೆಲ್ಲ ಕೆಲವರು ಮೇಲೆ ಒಂದು ಕವರ್ ಹಾಕ್ಕೊಂಡು ಅದನ್ನು ಎಣ್ಣೆ ಸ್ಪ್ರೆಡ್ ಮಾಡ್ತಾರೆ. ಬಟ್ ನಮ್ಮ ಮನೆಯಲ್ಲಿ ನಾವು ಇದೇ ರೀತಿಯೇ ಮಾಡೋದು. ಈ ರೀತಿ ನೋಡಿ ಎಷ್ಟು ಸಿಂಪಲಾಗಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಸೊ ಈಗ ಇದನ್ನು ಇದು ಫುಲ್ಲು ಆ ಕಡೆ ಈ ಕಡೆ ಸೈಡ್ಸು ಮಧ್ಯದಲ್ಲಿ ಎಲ್ಲದು ಸ್ಪ್ರೆಡ್ ಆಗಬೇಕು. ಆ ರೀತಿ ನೀವು ಈ ರೀತಿ ಒತ್ಕೊಳ್ಳಿ ಕೈಯಲ್ಲೇ. ಇನ್ನೊಂದು ಮೇಲೆ ಕವರ್ ಹಾಕ್ಕೊಂಡು ಸ್ಪ್ರೆಡ್ಡು ಮಾಡ್ಬೋದು, ಬಟ್ ಈ ರೀತಿಯೂ ಮಾಡ್ಕೊಬೋದು. ಎಲ್ಲೂ ಕಿತ್ತೋಗ್ತಿಲ್ಲ ನೋಡಿ, ನೋಡ್ತಾ ಇರ್ಬೋದು ನೀವು, ಅಷ್ಟು ಚೆನ್ನಾಗಿ ಬರ್ತಾ ಇದೆ ಹೋಳಿಗೆ ಅನ್ನೋದು. ಸೊ ಈಗ ನಾವು ಒಂದು ಹಂಚನ್ನ ಇಟ್ಕೊಳ್ಳೋಣ. ಹಂಚನ್ನ ಇಟ್ಕೊಂಡು ಅದಕ್ಕೆ ನಾವು ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಹಾಕ್ಕೊಂಡು ಸ್ಪ್ರೆಡ್ ಮಾಡಿಕೊಂಡು ಅದಕ್ಕೆ ನಾವೀಗ ಮಾಡಿ ಇಟ್ಕೊಂಡಿರೋ ಅಂಥ ಇದು ಎಣ್ಣೆಗೆ ಹಂಚು ಚೆನ್ನಾಗಿ ಕಾದಿರಬೇಕು, ಕಾದ್ಮೇಲೆ ಹಾಕ್ಕೊಳ್ಳಿ. ಸೊ ಈಗ ಇದನ್ನು ನಾವು ಮಾಡಿರೋಂಥ ಹೋಳಿಗೆನ ಅದ್ರ ಮೇಲೆ ಹಾಕೋಣ. ಸೊ ಇದು ಮೀಡಿಯಮ್ ಫ್ಲೇಮಲ್ಲಿರಲಿ. ಇದಾದಮೇಲೆ ನೋಡಿ ಅದು ಬಬಲ್ಸ್ ಬರುತ್ತಲ್ಲ, ಅದು ಬಬಲ್ಸ್ ಬಂದಮೇಲೆ ನೀವು ಈ ರೀತಿ ಮಡಚಿ ಹಾಕ್ಕೊಳ್ಳಿ. ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ಎಲ್ಲೂ ಕಿತ್ತೋಗೋ ಚಾನ್ಸಸ್ಸು ಇರೋದಿಲ್ಲ. ಸೊ ನೋಡ್ತಾ ಇರ್ಬೋದು ನೀವು, ಕಿತ್ತೋಗೋದು ಇಲ್ಲ, ಹರಿದೋಗೋದು ಇಲ್ಲ, ಅಷ್ಟು ಚೆನ್ನಾಗಿ ಬರ್ತಾಯಿದೆ ಬೇಳೆ ಅನ್ನೋದು. ಇದನ್ನು ಎರಡೂ ಕಡೆ ನಾವು ಬೇಯಿಸ್ಕೊಂಡ್ರೆ ಬೇಳೆ ಹೋಳಿಗೆ ರೆಡಿ ಆಗ್ತಾಯಿದೆ. ಅದಕ್ಕೆ ಈಗ ಇದಕ್ಕೆ ನಾವು ಕಾಯಿ ರಸ ಕೂಡ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಕಾಯಿ ರಸ ಏನಿಲ್ಲ, ಕಾಯಿ ತುರ್ಕೊಳೋದು, ಅದಕ್ಕೆ ಬೆಲ್ಲ ಮತ್ತು ಏಲಕ್ಕಿ ಪುಡಿ ಹಾಕ್ಕೊಂಡು ರುಬ್ಕೊಂಡ್ರೆ ತುಪ್ಪದ ಜೊತೆ ಬಿಸಿ ಬಿಸಿಯಾದ ಹೋಳಿಗೆ ರೆಡಿಯಾಗಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ಒಂದು
ಏ ಹಣ್ಣು ತಿನ್ನಂಗಿಲ್ಲ ಈಗ ಅವು.
ವಿಡಿಯೋ.
ಅವ ಅಲ್ಲೇ ಇರೇ ಅದು ಬೇರೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ಒಂದು Bele obbittu. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.